ಓಕೆ ಸರ್, ಅಂದ್ರೆ ಮೂವಿ ಟ್ರೈಲರ್ ನೋಡಿದ ತಕ್ಷಣ ನಾನು ಹೇಳ್ದಂಗೆ ವೈಲೆಂಟ್ ಆಗಿ ಬರ್ತಾರೆ ಎಲ್ಲ ಹೊರಗಡೆ. ಸೊ ಏನ್ ಕಾನ್ಸೆಪ್ಟ್ ಅಂತ ವೈಲೆನ್ಸ್ ವೈಲೆನ್ಸ್ ನ ಫಸ್ಟ್ ತೋರಿಸ್ತೀರಾ ಅಲ್ವಾ, ಯಾಕೆ?
ಮೇಡಮ್ ಆ್ಯಕ್ಚುಲಿ ನಿಮಗೆ ತುಂಬ ಒಳ್ಳೆಯವ್ರು ನಿಮ್ಗೆ ಇಷ್ಟ ಆಗಲ್ಲ ನಾರ್ಮಲಿ, ಅವ್ರು ಟ್ರಸ್ಟ್ ಮಾಡಲ್ಲ.
ಓಕೆ,
ಸೊ ನೆಗೆಟಿವಿಟಿ ಅನ್ನೋದು ಬೇಗ ಅಟ್ರಾಕ್ಟ್ ಆಗುತ್ತೆ.
ಹೌದು.
ಆಮೇಲೆ ಯೂಶಲಿ ಕಾಲೇಜ್ ಅಟ್ಮಾಸ್ಫಿಯರಲ್ಲಿ ನಿಮಗೆ ಅಗ್ರೆಸಿವ್ ಆಗಿದ್ದರೆ ಬೇಗ ನೋಟಿಫೈಡ್ ಆಗ್ತೀವಿ. ನೀವು ಯೂಶಲಿ ಗೊತ್ತಿರುತ್ತೆ ನಿಮಗೆ ಗರ್ಲ್ಸಿಗೆಲ್ಲ ಯೂಶಲಿ ತುಂಬ ಆಟಿಟ್ಯೂಡು, ತುಂಬ ಅಗ್ರೆಸಿವ್ ಇರೋ ಅವ್ನು ಯಾರು ನೋಡಿ ಮಾತಾಡೋದು, ಇಗ್ನೋರ್ ಮಾಡೋರು ಅವರೇ ತಾನೇ ಫಸ್ಟ್ ಇಷ್ಟ ಆಗೋದು, ಕರೆಕ್ಟ್ ಅಲ್ವಾ?
ನಮ್ಮನ್ನ ನೋಡಿ ಮಾತಾಡ್ಸದೇ ಇರೋರು, ಇಗ್ನೋರ್ ಮಾಡೋರು. ಹೌದು ಸರ್. ಬಟ್ ಎಲ್ಲರಿಗೂ ಹಂಗಿರಲ್ಲ. ಏನ್ ಭಾವನ ಅವ್ರೆ, ನೀವೇನ್ ಹೇಳ್ತೀರಾ? ನಿಮ್ಗೆ ಯಾವ ತರ ಹುಡುಗ ಇಷ್ಟ?
ನನಗೂ ಆ ಥರನೇ ಇರ್ಬೇಕಪ್ಪ.
ನೋಡಿ,
ಹಾ, ಯಾವ ತರ? ಅಂಡ್ ನಿಮಗೆ
ನನಗೂ ಹಂಗೆ ಇರ್ಬೇಕು, ಹುಡುಗರು ಯಾವಾಗ್ಲೂ ರಫ್ ಆಗಿರ್ಬೇಕು.
ಅವ್ರ ತರನಾ? ಓಕೆ, ಅವ್ರ ತರನಾ?
ಹೌದು.
ಸೊ
ಓಕೆ ಸರ್, ನೀವು ಹೇಳ್ದಂಗೆ ಅದನ್ನ ಹೋಗ್ತಾ ಹೋಗ್ತಾ ಮಾತಾಡೋಣ.
ಆಫ್ ಸ್ಕ್ರೀನ್
ಆನ್ ಸ್ಕ್ರೀನ್ ಜೋರಾಗಿ, off screen on screen.
ಇಲ್ಲ, ಅವ್ರು ಜಾಸ್ತಿ ಏನು ಹೇಳ್ತಾ ಇಲ್ಲ, ಸ್ವಲ್ಪ ಹೇಳೋಣ ಸ್ವಲ್ಪ ಹೇಳೋಣ ಅಂತ ಸೈಲೆಂಟ್ ಆಗಿದ್ದಾರೆ. ಬಟ್ ಮಾತಾಡ್ಸೋಣ ಅಲ್ವಾ ಸರ್?
ಎಸ್, ಖಂಡಿತ ಮಾತಾಡಿ,
ಮಾತಾಡ್ತಾ ಮಾತಾಡ್ಸ್ತಾ ಎಲ್ಲ ಹೊರಗಡೆ ಬರುತ್ತೆ.
Hundred percent carrier.
Okay sir, will do it.
S,
Okay, ಇತ್ತೀಚಿನ ದಿನಗಳಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಆಗಿ ಇಂಥ ಮೂವಿಗಳು ಕಮ್ಮಿ. ಮುಂಚೆ ಎಲ್ಲ ಗಾಳಿಪಟ ಆಗಿರ್ಬೋದು, ಕಿರಿಕ್ ಪಾರ್ಟಿ, ಇಂಥ ಮೂವೀಸ್ನ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಎಂಜಾಯ್ ಮಾಡ್ತಾರೆ.
ಹೌದು
ಆ್ಯಂಡ್ ಒಂದು ಹೊಸ ಮೂವಿದ ಹೊಸ ಸಾಂಗ್ ಬಂತು ಅಂತ ಬಂತು ಅಂದ್ರೆ ಸಾಕು, ಕಿರಿಕ್ ಪಾರ್ಟಿ ನಾವು ನೋಡ್ಬೋದು. ಎಲ್ಲ ಕಾಲೇಜಲ್ಲೂ ಅದೇ ಆಗ್ತೀವಿ.
ಹೌದು.
It will become a emotion. ಹಂಗೆ ನಿಮ್ಮ ಮೂವಿಯಲ್ಲಿ ಆ ಥರ ಒಂದು ಸಾಂಗ್ ಇದೆಯಾ ಹೇಗೆ?
ಹೌದು, ನಮ್ಮ ಪಾಡಿ ನಿಲ್ಸೋರು ಯಾರು, ನಮ್ಮ ಪಾಡಿ
We are the bad
We are bad boys.
boys.
Okay, ಒಂದ್ಸತಿ ಎಲ್ಲ ಹಾಡ್ಬೋದಲ್ವಾ ಅದನ್ನ?
ಹಾ,
ಗೆದ್
Take it ready.
ಗೆದ್ರು ನೀನು ಸ್ಟಾರ್ಟ್ ಮಾಡ. S.
One two three go.
ಗೆದ್ರೂನು ಮರೆಯೋದಿಲ್ಲ, ಸೋತ್ರೂನು ಸುಮ್ನಿರಲ್ಲ, ಮಿಸ್ ಅಂತೂ ಮಾಡೋದಿಲ್ಲ, ಮಾಡ್ತೀವಿ ಸಿಕ್ಕದ ಮೇಲೆ
ಗೆದ್ರೂನು ಮರೆಯೋದಿಲ್ಲ, ಸೋತ್ರೂನು ಸುಮ್ಮನಿರಲ್ಲ, ಮಿಸ್ ಅಂತೂ ಮಾಡೋದಿಲ್ಲ, ಮಾಡ್ತೀವಿ ನಾವು ಪಾಡೆ
ಮೇಲೆ
ಫ್ರೆಂಡ್ಸೇ ಎಲ್ಲ, ಇಲ್ಲಿ ಯಾರು ಬೇರೆಯವರಿಲ್ಲ, ಟೇಬಲ್ಗೂನು ಟೈಮ್ ಆಗ್ತೈತೆ, ಸ್ಟಾರ್ಟ್
ಇಲ್ಲಿ ಯಾರು ಬೇರೆಯವರೆಲ್ಲ, ಟೇಬಲ್ಗೂನು ಟೈಮ್ ಆಗೈತೆ, ಸ್ಟಾರ್ಟ್.
ಮಾಡೋ ಪಾಡೆ.
Wow, super. And Bad Boys three point three million ಏನೋ ಹೋಗಿದೆ ಅಲ್ವಾ? ಸೂಪರ್
ಇಲ್ಲ, ಇದು party song three point three ಹೋಗಿದೆ.
ಪಾರ್ಟಿ ಸಾಂಗ್
ಬ್ಯಾಡ್ ಬಾಯ್ಸು
ಅಂದಿವೇ ಇದೆ.
Million
on the way ಇದೆ.
ಇದೆ, ಇದೆ.
ಸೂಪರ್.
ಅದು ನೈನ್ ಸಮಥಿಂಗ್ ಹೋಗಿದೆ, ನೈನ್ ಲ್ಯಾಕ್ ಸಮಥಿಂಗ್ ಹೋಗಿದೆ.
ಈಗ ಎಲ್ಲಿ ಹೆಂಗೆ ಇಲ್ಲೆಲ್ಲ ಗುಡ್ ಡ್ಯಾನ್ಸಸ್ ಸರ್ ಇರೋದು ಹೇಗೆ?
ಹಾಂ, ಅದರಲ್ಲಿ Bhavana is number one because of professionally dancer ಆಗಿರೋದ್ರಿಂದ.
ಓಕೆ, ಟೆನ್ ಅಲ್ಲಿ ಭಾವನಾ ಅವ್ರಿಗೆ ಏನ್ ರೇಟ್ ಮಾಡ್ತೀರಾ?
ಕ್ರೆಡಿಟ್ ಟೆನ್ ಅಲ್ಲ, ಔಟ್ ಆಫ್ ಲೆವೆನ್,
ಓಕೆ ಓಕೆ, ಇವ್ರಿಗೆ
ಎಲ್ಲ ಲೆವೆನ್ನೇ ನಾವು.
ಯಾಕೆ ಲೆವೆನ್ ಸರ್?
ಎಲ್ಲರಿಗೂ ಸೇಮ್. ಇಲ್ಲಿ ಬೇಜಾರ್ ಮಾಡ್ಕೋತಾರೆ ಅಂತ ಎಲ್ಲರಿಗೂ ಸೇಮ್.
ಟೆನ್ಕಿಂತ
ಓಕೆ, ಲೆವೆನ್ ಅಲ್ಲಿ ಎಷ್ಟು ವೋಟ್ ಮಾಡ್ತೀರಾ ಅವ್ರಿಗೆ?
ಯಾರಿಗೆ ಲೆವೆನ್ ಅಲ್ಲ?
ಲೆವೆನ್ ಭಾವನಾ ಟ್ವೆಲ್.
ನಮ್ ಗ್ಯಾಂಗ್ ಅಲ್ಲಿ ನಾವ್ ಯಾರು ಯಾರನ್ನೂ ಬಿಟ್ಕೊಡೋದಿಲ್ಲ.
ಸೊ ಎಲ್ಲರೂ ಸೂಪರ್ ಆಗಿ
ಹೆಚ್ಚು
ಅದೇ ಗೊತ್ತಾಗ್ತಿದೆ ಅವ್ರು ಎಷ್ಟು ಫ್ರೆಂಡ್ಲಿ ಆಗಿದ್ದಾರೆ ನಿಮ್ ಜೊತೆ, ನನ್ಗೂ ಗೊತ್ತಿರಲಿಲ್ಲ.
ಮಾಡಿದ್ರು.
ಬಟ್ ಓಕೆ, ಹೇಳಿ ಸರ್, ಭಾವನಾ ಅವ್ರಿಗೆ ten out of ten?
Eleven
Okay sir, ಇವರು
ಲೆವೆನ್
ಅಂಡ್ ನೀವು ಸರ್ ಬಗ್ಗೆ ಹೇಳಿ ಸರ್, ಡ್ಯಾನ್ಸ್ ಮಾಡ್ತಾರಾ?
ಟ್ವೆಲ್.
ಸರ್ ಅಂತ ಒಳ್ಳೆ ಡ್ಯಾನ್ಸರ್ ಸರ್, ದಯವಿಟ್ಟು ಇದು ಮುಗಿದ್ಮೇಲೆ ಒಂದು ಸ್ಟೆಪ್ ಹಾಕ್ಬೇಕು ಸರ್ ನೀವು.
ಹಂಡ್ರೆಡ್ ಪರ್ಸೆಂಟ್
ಅವ್ರು ಸ್ಟೆಪ್ ಹಾಕೋರಲ್ಲ, ಸ್ಟೆಪ್ ಹಾಕ್ಸೋರು.
ಒಂದು
ಹೌದಾ ಸರ್?
ನಮ್ಗೆಲ್ಲ ಹಾಕ್ಸಿದ್ರಲ್ಲ ಇವಾಗ ಸಿನಿಮಾದಲ್ಲಿ.
ಸ್ಟೆಪ್ ಹಾಕ್ತೀವಿ ಎರಡು.
ಓಕೆ, ನೆಕ್ಸ್ಟ್ ಪ್ರಶ್ನೆ ನಿಮಗೆ. ಈ ಮೂವಿ ಮಾಡ್ತಾ ಮಾಡ್ತಾ ನಿಮಗೆ I mean ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತಲ್ವಾ? I mean ನಿಮ್ದು ಹೊಸದು ಅಂತ ಹೇಳಿದ್ರು ಸರ್, ಹೊಸದು ಇಲ್ಲ.
ಹೌದು, ಡೆಬ್ಯೂನು.
ಸೊ ಮೂವಿ ಶೂಟಿಂಗ್ ನಡೀತಾ ನಡೀತಾ ಪರ್ಸ್ನಲ್ ಆಗಿ ಸರ್ ಬಂದು ನಿಮ್ಗೆ ಏನಾದರೂ I mean acting ಅಲ್ಲಿ ಆಗಿರೋ ಬೇರೆ ವಿಷಯದಲ್ಲಿ ಆ್ಯಂಡ್ ಮೂವಿ ಹೊರಗಡೆ ಬಂದ ಮೇಲೆ ಇದೇ ರೀತಿ ಕಾಣಬೇಕು ಅನ್ನೋದು ಜನಕ್ಕೆ ಇರುತ್ತಲ್ವಾ ಸರ್, ಒಂದು ಐಡಿಯಾ ಇರುತ್ತೆ ಇದೇ ರೀತಿ ಹೊರಗಡೆ ಬರಬೇಕು ಅಂತ, ಅದರ ವಿಷಯವಾಗಿ ನಿಮ್ಗೆ ಏನಾದ್ರು ಗೈಡ್ ಮಾಡಿದ್ಯಾ ಹೇಗೆ?
ಹೌದು ಹೌದು
ಹ್ಮ್ ಯಾವ
ಹೌದು, ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದಾರೆ ನನಗೆ ಅವರು. ಫಸ್ಟು ಇಲ್ಲಿ ಒಂಥರ ಪ್ರಿನ್ಸಿಪಲ್ ಆಗ್ಬೋದು, ಟೀಚರ್ ಆಗ್ಬೋದು ಅವರೇ. ಸೊ ಅವ್ರು ನನ್ನ ಪರ್ಫಾರ್ಮೆನ್ಸ್ ನೋಡಿ ಅವ್ರು ನನಗೆ ಗೈಡ್ ಮಾಡಿರೋದೇನಪ್ಪ ಅಂದರೆ, ಚಿನ್ನ ನೀನು ಮಾಸ್ ಸಿನಿಮಾಗಳು ತಗೋ ಆ್ಯಂಡ್ ಆಟಿಟ್ಯೂಡ್ ಓರಿಯೆಂಟೆಡ್ ಸಿನಿಮಾ ಮಾಡು, ಆ್ಯಂಡ್ ಅದ್ರಲ್ಲಿ ಒಂದು ಕಾಮಿಡಿ ಟಚ್ ಇರೋದು ಇಂಥದ್ದು ಮಾತ್ರ ನೀನು ತಗೋ, ನೀನು ಏನು ಕಾಮಿಡಿ ಸಿನಿಮಾ ಈ ಥರ ತ್ರಿಬಲ್ ಇರೋ ಈ ಥರ ಮಾಡಲೇಬೇಡ, ಸೋಲೋ ಇರೋ ಹಾಗೂ ಮಾಸ್ ಇರೋ ಹಾಗೂ ಆ ಅದೊಂದು ನಿನ್ನಲ್ಲಿದೆ ಅಂತೇಳಿ.
ಮತ್ತೆ ಆ ಕ್ಯಾರೆಕ್ಟರ್ ನನ್ನ ಮೇಲೆ ಅವಾಗ ಪ್ರಯೋಗ ಮಾಡ್ತಾನೆ ಅವನು.
ಹೇಗೆ ಸರ್ ಅವ್ರು ಹೀರೋ ಆಗಿ ನಿಮ್ಮನ್ನ ವಿಲನ್ ಮಾಡ್ತಾರ ಹೆಂಗೆ?
ಬಸ್
ಇಲ್ಲ ಇಲ್ಲ ಇಲ್ಲ, ಕ್ಯಾರೆಕ್ಟರ್ ಅವಾಗ ನಾನು ಹೇಳಿದ್ದೀನಲ್ಲ ನೆಕ್ಸ್ಟ್ ಇದು ಮಾಡು ಅಂದ್ರೆ ನನ್ನ ಹತ್ರನೇ ಟ್ರೈ ಮಾಡ್ತಿರ್ತಾನೆ ಒಂದ್ಸರಿ ಅವನು.
ಕ್ಯಾರೆಕ್ಟರ್ ಓಕೆ ಸೆಟ್ ಅಲ್ಲಿ ಓಕೆ ಸರ್, ಹಂಗ ಹಂಗೇನಾದ್ರು ಮಾಡ್ತಾರಾ ಸೆಟ್ ಮುಗಿದ್ಮೇಲೆ?
ಸೆಟ್ ಮುಗಿದ್ಮೇಲೆ ಸೆಟ್ಟಲ್ಲಿ.
ಓಕೆ, ಹೀರೋ ತರ ಇದ್ ಮಾಡಿ ಅದ್ ಮಾಡಿ ಅಂತನಾ?
ಹ್ಮ್
ನೀವೇ ಅಲ್ವಾ ಸರ್ ಹೇಳ್ಕೊಟ್ಟಿರೋದು?
ಅದೇ ಮ್ಯಾಮ್ ನಾನು ಹೇಳಿದ್ದೀನಿ ಅದು, ಬಟ್ ನನ್ನ ಮೇಲೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾನೆ. ಗುಡ್, ಸೂರ್ಯ ಹೆಂಗೆ
ಸೂರ್ಯಂಗೆ ಟಾರ್ಚು. ಅದು ಅದು ಹಂಗಲ್ಲ, ಅದು ಕರೆಕ್ಟಾಗಿ ಮಾಡ್ತಿದ್ದೀನ ಸರ್ ನೋಡಿ ಸರ್ ಅಂತ ತೋರ್ಸೋದು ಚೆಕಿಂಗ್.
ಚೆಕಿಂಗ್ಗೆ ಚೆಕಿಂಗ್ಗೆ ಚೆಕಿಂಗ್.
Okay super. ಒಟ್ನಲ್ಲಿ ಮಸ್ತ್ ಎಂಜಾಯ್ ಮಾಡಿರ ಅಂತ ನನ್ಗೆ ಈಗ ಗೊತ್ತಾಗ್ತಿದೆ.
Full enjoyment.
Games ಏನು ತಂದಿಲ್ವಾ ನೀವು?
ಸೆಟ್ ಇದೆ.
ಹಾ, ಓಕೆ.
ನಾವು ಆಡಿಸ್ತೀವಿ.
ನೀವ್ ಆಡ್ಸಂಗಿದ್ರೆ ಬೇಡ, ನಾನ್ ಆಡಿಸ್ತೀನಿ, ನಾನ್ ಕೇಳ್ತೀನಿ. ಎಸ್ ಸರ್, ಮೂವಿಯಲ್ಲಿ ಡೈರೆಕ್ಟ್ ಆಗಿ ಟ್ರೈಲರ್ ನೋಡಿದಾಗ
ಇವ್ರ ಬಗ್ಗೆ ಕ್ವಶನ್ ಕೇಳಿದ್ರೆ ನಿಮಗೆ?
ಅವ್ರು ಅವ್ರು ಇವಾಗ ನಾನು ಎಲ್ಲಿ ಕೇಳಿ ಏನ್ ಹೇಳಿಸ್ಬಿಡ್ತಾರೋ ಅಂತ ಸೈಲೆಂಟ್ ಆಗಿದ್ದಾರೆ, ಬಟ್ ಹೇಳ್ತೀನಿ ಅವ್ರಿಗೆ ಸ್ಪೆಷಲ್ ಕ್ವೆಶನ್ಸ್ ಇದೆ.
ಓಕೆ,
ಓಕೆ, ನಿಮ್ದು ಒಂದಷ್ಟು ಕ್ವೆಶನ್ಸ್ ಮುಗಿಸ್ಬರೋಣ. ಟ್ರೈಲರ್ ನೋಡಿದಾಗ ನಮಗೆ ನೀವು ಓಪನ್ ಆಗಿ ತೋರಿಸಿದ್ದೀರಾ ಅದನ್ನ, ಸಿಗರೇಟ್ ಆಗಿರ್ಬೋದು ಈಗಿನ ಮಕ್ಳಿಗೆ ಸ್ಕೂಲಲ್ಲೇ ಸಿಗುತ್ತೆ, ಚಿಕ್ಕ ಮಕ್ಳು ನಾವು ಹೊರಗಡೆ ಸೆವೆನ್ ಸಿಕ್ಸ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆಲ್ಲ ಸಿಗುತ್ತೆ ಅಂತ, ಇದನ್ನ ಮಾಡಬಾರ್ದು ಅಂತ ತೋರಿಸಿದ್ರೆ ಅಥವಾ ಮಾಡಿದ್ರೆ ಕೆಟ್ಟದ್ದು ಜೀವನಕ್ಕೆ ಅಂತ ತೋರಿಸಿದ್ರೆ ಹೇಗೆ?
ಹೌದು ಮ್ಯಾಮ್, ಆ್ಯಕ್ಚುಲಿ ಇವತ್ತು ಸಿಗರೇಟು ಗಾಂಜಾ ಡ್ರಗ್ಸ್ಗಿಂತ ಡೇಂಜರಸ್ ವೆಪನ್ ಯಾವ್ದು ಗೊತ್ತಾ? ಯಾವ್ದು ಹೇಳಿ?
ಮೊಬೈಲ್.
ಮತ್ತೆ ಅದರಲ್ಲಿ ಒಂದು ಎಸ್ ಎಮ್ ಎಸ್ ಮಾಡ್ರೆ ಆಗುತ್ತೆ.
ಹೌದು.
ನೀವು ಎಲ್ಲಿದ್ದೀರಾ? ಹಾಂ, ಒಂದು ಕಮೆಂಟಿಗೆ ಒಂದು ಇದಕ್ಕೆ ಫ್ಯಾಮಿಲಿ ಫ್ಯಾಮಿಲಿ ಹೊಡೋಗಿದೆ.
ಒಂದ್ ಕಮೆಂಟ್ಗೆ
ಅವ್ರದ್ದು ಪೆನ್ ಡ್ರೈವ್ ಬೇರೆ ಲೀಕ್ ಆಗಿತ್ತು ಇವ್ರದ್ದು
ಓಕೆ, ಟ್ರೈಲರ್ ಅಲ್ಲಿ.
ಟ್ರೈಲರಲ್ಲಿ. ಹಾಂ, ಸೊ
ಓಕೆ,
ಮೊಬೈಲ್
ಮೊಬೈಲಲ್ಲಿ ಮೊಬೈಲಿಂದ ಪೆನ್ ಡ್ರೈವ್ ಟ್ರಾನ್ಸ್ಫರ್ ಆಗುತ್ತೆ, ಅದು ಬೇರೆ ವಿಚಾರ.
ಮೊಬೈಲ್ ಅದೇ ನೋಡ್ದೆ, ಟ್ರೈಲರ್ ಅಲ್ಲಿ ನೋಡ್ದೆ. ಅದ್ ನಿಜ ಸರ್, ಡೇಂಜರಸ್ ವೆಪನ್ mobile.
ಹಂಗಾಗಿ ಹಂಗಾಗಿ ಆ್ಯಕ್ಚುಲಿ ಡೇಂಜರೇ ಸ್ಮೋಕಿಂಗ್ ಅದೆಲ್ಲ ಆಫ್ಟರ್ ಡೇಂಜರೇ, ಬಟ್ ಸಿನಿಮಾದಲ್ಲಿ ತೋರಿಸಿದೀವಿ, ಮತ್ತು ಅದಕ್ಕೆ ಕೊನೆಗೆ ಅದಕ್ಕೆ ಜಸ್ಟಿಫಿಕೇಶನ್ ಕೊಟ್ಟಿದ್ದೀವಿ.
ಓಕೆ, ಅಂದ್ರೆ ಈಗಿನ ಮಕ್ಕಳು ಮೊಬೈಲ್ ಫೋನ್ನ ತುಂಬಾ ಯೂಸ್ ಮಾಡಬಾರ್ದು ಅನ್ನೋ ಒಂದು ಮೆಸೇಜ್ ಹೇಗೆ?
ಇಲ್ಲ, ಯೂಸ್ ಮಾಡಬೇಕು, ಯೂಸ್ ಮಾಡಿ ಹಾಳಾಗೋಗ್ಬೇಕು.
ಓಕೆ,
ಹಾಳಾಗೋದ್ರೆ ಏನಾಗುತ್ತೆ ಅನ್ನೋದೇ ವಿದ್ಯಾರ್ಥಿ ವಿದ್ಯಾರ್ಥಿ
ಅದೇ ಅವು ಅಂದ್ರೆ ಒಂದ್ ವ್ಯಕ್ತಿ ಹಾಳಾಗೋದ್ಮೇಲೆ ಬುದ್ಧಿ ಬರುತ್ತೆ.
ಪಾಠ ಕಲಿತಾರೆ.
ಇಲ್ಲ ಇಲ್ಲ, ನೀವು ಹೆಚ್ಚು ಮೊಬೈಲ್ ಯೂಸ್ ಮಾಡಿದ್ರೆ ಇನ್ನೊಬ್ಬರು ಫ್ಯಾಮಿಲಿ ಹೆಂಗೆ ಹಾಳಾಗೋಗುತ್ತೆ ಅಂತ ತೋರಿಸಿದೀವಿ.
ಓಕೆ, ನಾವು ಹೆಚ್ಚು ಮೊಬೈಲ್ ಯೂಸ್ ಮಾಡಿ
ಕೇಕ್ ನೀವು ಮೂವಿ ನೋಡ್ಬೇಕು.
ಈಗ ಕ್ಯಾರೆಕ್ಟರ್ಸು ಹೆಚ್ಚು ಮೊಬೈಲ್ ಯೂಸ್ ಮಾಡಿದ್ರೆ ಸೊ ಅದರಿಂದ ಬೇರೆ ಫ್ಯಾಮಿಲಿಗೆ ಹೆಂಗೆ ಕನೆಕ್ಟ್ ಆಗುತ್ತೆ
ಇನ್ನೊಬ್ರು ಹ್ಮ್ ಹ್ಮ್ ಓಕೆ, ಗೊತ್ತಾಯ್ತು.
ಅನ್ನೋದು.
ಸೂಪರ್. ಅಂಡ್ ಟ್ರೈಲರ್ ನೋಡ್ಬೋದು, ಇದು Kantara versus K G F ಆ ಥರ ಏನಾದ್ರು ಇದೆಯಾ ಹೇಗೆ?
ಏ ಇಲ್ಲ, ಅದೊಂದು ಒಂದು ಮಾಸ್ ಡೈಲಾಗ್ ಅಷ್ಟೇ.
ಡೈಲಾಗ್ ಅಷ್ಟೇ ಒಂದು.
ಈಗ ಯೂಶಲಿ ಸಿಕ್ಕ ಕಾಲೇಜಲ್ಲಿ ರೇಗಿಸ್ತಾರಲ್ಲ, ಏನಪ್ಪ ನೀನು ಹೀರೋನಾ ಅಂತ.
ಹ್ಮ್ ಹ್ಮ್
ಸೊ ಹಂಗೆ ಒಂದು
ನಾನು ಯಾರು ಗೊತ್ತಾ?
ಅಂಡ್ ಟೀಮ್ಸ್ ಕೂಡ ಇರುತ್ತಲ್ವಾ ಸರ್ ಕಾಲೇಜಸ್ ಅಲ್ಲಿ?
ನಾನು ಯಾರು ಗೊತ್ತು
ಇದೆ
ಆಪೋಸಿಟ್ ಟೀಮ್ಸ್ ಇರುತ್ತೆ. ನಿಮ್ಮ ನಿಮ್ಮ ನಿಮ್ಗೆ ಹಂಗ ಒಂದು ಆಪೋಸಿಟ್ ಟೀಮ್ ಇತ್ತಾ ಹೇಗೆ?
ಇದೆ.
ಹಂಡ್ರೆಡ್ ಪರ್ಸೆಂಟ್.
ಇದೆ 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 ಇದೆ.
ಓಕೆ, ಯಾರು ತುಂಬಾ ರ್ಯಾಗಿಂಗ್ ಮಾಡ್ತಿದ್ರು ಇಲ್ಲಿ?
ಅಜರ್ ಗ್ಯಾಂಗ್ ಅಂತ ನಾವೆಲ್ಲರೂ.
ಎಲ್ಲರೂ ಮಾಡ್ತೀರಾ? ಅಂಡ್ ಇವಾಗ ನಿಮ್ಗೆ ಅರುಣ್ ಸರ್ಗೆ ನೀವು ರ್ಯಾಗ್ ಮಾಡ್ಬೇಕು.
ನಾನಾ?
ಹ್ಮ್, ನೀವೇ ರೆಡಿ ಸರ್ ರ್ಯಾಗ್ ಮಾಡಿಸ್ಕೊಳಕ್?
ಏ ಬೇಡ, ನನಗ್ ಬರಲ್ಲ. ಏನಾಗಂದ್ರೆ
ನಾವು ನೋಡಿದ್ವಿ ನಾವು ಹೇಗೆ ರೆಬಲ್ ಅಂತ.
ಸೊ ಆ್ಯಕ್ಚುಲಿ
ಹೊಡಿಯಕ್ಕೂ ರೆಡಿ, ಹೊಡ್ಸ್ಕೊಳಕ್ಕೂ ರೆಡಿ ಸರ್ ಅವರು.
ಆ್ಯಕ್ಚುಲಿ ಇದ್ರ ಮೇಲೆ ರ್ಯಾಗಿಂಗ್ ಆಗಿದೆ, ಇದ್ರ ಮೇಲೆ ಫೈಟ್ ಆಗಿದೆ.
ಇದ್ರ ಮೇಲೆ ಫೀಟ್ ಆಗಿ ಹೋಗಿದೆಯಾ?
ಓಕೆ, ಮೂವಿಯಲ್ಲಿ
ಓಕೆ, ಇಡೀ ಸಿನಿಮಾಗೆ ಇದು ಒಂದು ಫಸ್ಟ್ ಹಾಫಲ್ಲಿ ಟ್ವಿಸ್ಟು ಟರ್ನು ಲವ್ ಎಲ್ಲ ಶುರು ಆಗ್ಬಿಡುತ್ತೆ ಅಂತ ಬೇವಸಿ ಮುಂಡೆದಿದು.
Okay, super. S Bhavana ಅವ್ರು ಈಗ ಡೈರೆಕ್ಟರ್ಸ್ ರ್ಯಾಗ್ ಮಾಡ್ತಾರೆ.
ರ್ಯಾಗ್ ಮಾಡ್ತಾರೆ.
ನಂಗೆ ಅದೆಲ್ಲ ಬರಲ್ಲ.
ಕಾಲೇಜ್ಗೆ ಇವಾಗ ಕಾಲೇಜ್ಗೆ ನಿಮ್ಗಿಂತ ಜೂನಿಯರ್ ಯಾರೋ ಬಂದಿದ್ದಾರೆ ಅಂತ ಅನ್ಕೊಳ್ಳಿ, ಹೇಗ್ ರ್ಯಾಗ್ ಮಾಡ್ತಾರೆ ಮಾಡಿ.
ನಾನು
ಸೊ ಅವ್ರನ್ನೇ ರ್ಯಾಗ್ ಮಾಡಿಸೋದು ಚೆನ್ನಾಗಿರುತ್ತೆ.
ಹೌದು, ಯಾಕಂದ್ರೆ ಅವರೇ ಅಲ್ವಾ ಹೊಸ ಹೊಸದಾಗಿ ಜಾಯ್ನ್ ಆಗಿರೋದು.
ಕರೆಕ್ಟ್. ಹೊಸ ಹೊಸ ಕ್ಯಾಂಡಿಡೇಟ್ ಅವರೇನ?
ಅಲ್ಲ ಸರ್, ನಾನ್ ಹೇಳ್ತಿರೋದು ಅವರು ನಿಮ್ಮನ್ ಮಾಡ್ಲಿ ಅಂತ.
ಬೇಡ ಬೇಡ, ನಾನು it's okay, ಪರವಾಗಿಲ್ಲ. ಅವಾಗ್ಲಿಂದ ನೀವೇ ಹೇಳ್ತಾರೆ.
ನಾನು ಹೇಳಿದಲ್ಲ, ಒಬ್ರೊಬ್ರು ಬಿಟ್ಕೊಡಲ್ಲ ಇಲ್ಲಿ.
ನಿಮ್ಮ ನಿಮ್ ನಿಮ್ಮ ಮೇಲೆ ಇಲ್ಲ ಇಲ್ಲ ನಿಮ್ಮ ಮೇಲೆ ಲವ್ ಆಗಿದೆ ಎಲ್ರಿಗೂ, ಹಂಗಾಗಿ ಅವರು ನಿಮ್ಮನ್ನ ರೇಗಿಸ್ತಾರೆ.
ಇವಾಗ ನಾನ್ ಸೀನಿಯರ್ ಅಂತ ಆಗುತ್ತೆ ಸರ್. ಹ್ಮ್, ಯಾರಿಗ್ ಸರ್? ಯಾ
ಮುಚ್ಚ
ಹಂಗೆ ಹಂಗಾರೆ ಮೂವಿಯಲ್ಲಿ ನೀವ್ ಹೀಗೆ ಚೂ ಬಿಡೋದಾ, ಏಯ್ ಹೋಗೋ ರೇಗ್ಸೋ ಅವ್ರನ್ನ ಅಂತ ಹೇಗೆ?
ಆಮೇಲೆ ಏನಾಗುತ್ತೆ ಬಂದು ನೋಡ್ಕೋತೀನಿ. ತಲೆ ಕೆಡ್ಸ್ಕೊಳೋ
ಹಾ, ನೀವು ಭಾನು ಅವರು ರ್ಯಾಗ್ ಮಾಡಲ್ವಾ? ಏನ್ ಸರ್?
ಬಾ ಇಲ್ಲ, ಭಾವನವರು ಒಂದು ರ್ಯಾಗ್ ಮಾಡ್ತಾರೆ. ಏನಂದರೆ ಆ್ಯಕ್ಚುಲಿ ಒಂದು ಕ್ಯಾರೆಕ್ಟರ್ ಬರುತ್ತೆ. ಈಗ ಈಗ ಭಾವನ ಕ್ಯಾರೆಕ್ಟರ್ ನಾನು ಮಾಡ್ತಿದ್ದೀನಿ ಅನ್ಕೊಳ್ಳಿ. ಏಯ್ ಅಲ್ಲಿ ನೋಡ್ರೋ ಅಜರ್, ಮೊನ್ನೆ ಮೊನ್ನೆ ಬಂದು ಕಪ್ ತೊಗೊಂಬರ್ತೀನಿ, ನೀವು ಇದ್ದೀರ ಡಬ್ಬ ನನ್ನ ಮಕ್ಕಳ, ಹೋಗಿ ಕಿತ್ಕೊಂಬರೋಣ ಬರ್ರೋ ಅಂತ ಹೋಗ್ತಾರೆ. ಅಲ್ಲ ಇವರೇ ಬಿಡ್ತಾರೆ.
ಚೂ ಬಿಡೋದು, ಓಕೆ, ಚೂರ.
ಚೂರಾಣಿ.
ಓಕೆ, ಈಗ ಮೇಡಮ್ ಅವ್ರು ಸೈಲೆಂಟ್ ಆಗಿದ್ದಾರೆ, ಅವ್ರಿಗೆಲ್ಲ ಮಾಡ್ಸೋಣ ಅಲ್ವಾ? ಸರ್ಗೆ ರ್ಯಾಗ್ ಮಾಡಿದ್ರೆ ಹೇಗ್ ಮಾಡ್ತೀರಾ ಮಾಡಿ. ನಿಮ್ ಸೀನಿಯರ್ ನಿಮ್ ಜೂನಿಯರ್ ಯಾರೋ ಬಂದಿದ್ರೆ ಕಾಲೇಜ್ಗೆ ಅಂತ ಅನ್ಕೊಂಡ್ ಮಾಡಿ.
ಅವರೇ ನಮ್ಗೆ ಹಂಗ, ಅವ್ರಿಗೆ ಹೆಂಗ್ ರ್ಯಾಗ್ ಮಾಡಕ್ಕಾಗುತ್ತೆ?
ಈಗ
ನಾವೆಲ್ಲ ಸೇರ್ಕೊಂಡು ರ್ಯಾಗ್ ಮಾಡೋದು. ನಿಮ್ಗೇನಿದೆ ಆಸೆ? ಅವಾಗಿಂದ ನಾವು ಅವ್ರನ್ನ ರ್ಯಾಗ್ ಮಾಡೋದು ನೋಡ್ಬೇಕಂತ ಏನಕ್ಕೆ?
ಹೌದು ಹೌದು ನಿಜ. ಗೋ ನಾನು ಅವ್ರನ್ನ ರ್ಯಾಗ್ ಮಾಡ್ಬೇಕಾ?
ಪರವಾಗಿಲ್ಲ, ನೀವೇ ರ್ಯಾಗ್ ಮಾಡಿ ನೋಡೋಣ. ನೀವೇ ಮಾಡಿ.
ನೀವೇ ಮಾಡಿ.
ನಾನ್ ಸೀನಿಯರ್ ಹಂಗಾರೆ ನೀವು ಜೂನಿಯರಾ?
ಓಕೆ, ಏನು
ಆ, ಏನೋ ಅಂತ ತಿಳ್ಕೊಂಡು ಮಾಡಿ.
Role play.
ನಾನ್ ನಾನೇನಿಲ್ಲ ಸರ್, ಯಾರಾದ್ರೂ ಈ ತರ ಕಾಲೇಜಲ್ಲಿ ಕಾಣಿಸ್ಕೊಂಡು ಫಸ್ಟ್ ನೋಡ್ತೀನಿ ಅವ್ರನ್ನ ಹೇಗ್ ಜಡ್ಜ್ ಮಾಡ್ಬೋದು ಅಂತ ನೋಡ್ಬಿಟ್ಟು ನಿಮ್ಮನ್ನು ಏಯ್ ಜುಟ್ಟು ಅಂತ.
Rolling rolling sir, rolling action ಅಲ್ಲಿ ಬೇಗ.
ಸರ್ ಬೇಜಾರಿಲ್ಲ ಅಲ್ವಾ?
ಇಲ್ಲ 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 ಹ್ಞೂ
ಬೇಡ ಬಿಡಿ ಸರ್, ನಾನು ಮಾಡಲ್ಲ ಮತ್ತೆ.
ಪರವಾಗಿಲ್ಲ,
ಆ ಡೈಲಾಗ್ ಕಂಪ್ಲೀಟ್ ಮಾಡ್ಬಿಡಿ ಹೋಗ್ಲಿ.
ಬೇಡ ಬಿಡಿ ಸರ್.
ಡೈರೆಕ್ಟ್ರಿಗೆ ಅಂದ ಜುಟ್ಟು ಬರ್ಕೊಳ್ಳಿ.
ಓಕೆ, ಇವಾಗ ಇಲ್ಲ ಸರ್, ರಾಗ್ ಮಾಡಿ ನೋಡಿದ ತಕ್ಷಣ ನಿಮ್ಗೆ ಏನಾದ್ರು ಒಂದ್ ಸಿಗ್ಬೇಕಲ್ವಾ? ಇವಾಗ ತುಂಬಾ ಫೇರ್ ಆಗಿದ್ರೆ ನೋಡಪ್ಪ ಬಿಳಿತಿದ್ರೆ ಬಂದ್ರು ಅಂತ ಅಂತೀವಿ. ಆಗ ನಿಮ್ಮನ್ನ ನೋಡಿದಾಗ ಓ ಜುಟ್ಟು ಅಂತ ಅನ್ನೋದು ಅಷ್ಟೇ. ಓಕೆ, ಬೇಜಾರಿಲ್ಲ ಅಲ್ವಾ ಸರ್?
ಬೇಜಾರಿಲ್ಲ, ಟ್ಯಾಗ್ ಲೈನ್
ಓಕೆ, ಜುಟ್ಟು ಅರುಣ್ ಕುಮಾರ್ ಸರ್ ಅಂತನಾ?
ಇಲ್ಲ.
ಅಲ್ಲ, ಡೈರೆಕ್ಟರ್ನ ಜುಟ್ಟು ಅಂತ ಆಂಕರ್ ಅಂತ.
ರಾಯ್ ಅಯ್ಯೋ ಬೇಡ ಬೇಡ ಸರ್.
ಓಕೆ,
ಓಕೆ, ಇವಾಗ ಅವ್ರು ಹೇಳಿದ್ರು ಜುಟ್ಟು ಡೈಲಾಗ್ನ ಕಂಪ್ಲೀಟ್ ಮಾಡ್ಬಿಡಿ ಅಂತ. ನೀವ್ ಹೇಳ್ತಿರಲ್ಲ ಮಾಸ್ ಹೀರೋ ಆ ತರ ಒಂದು ತಗೊಳ್ಳಿ ಅಂತ, ಕಂಪ್ಲೀಟ್ ಮಾಡಿ ಪ್ಲೀಸ್.
ಇವಾಗ ನೀನೇ ಕಂಪ್ಲೀಟ್ ಮಾಡು ಅಂತಾರೆ.
ಅದ್ ನಮ್ ಸಿನಿಮಾದ ಅಲ್ವಲ್ಲ,
ಸುಮ್ಮನೆ ಒಂದು ನಿಮ್ಮ ಆಕ್ಟಿಂಗ್ ಸ್ಕಿಲ್ಸ್ ಗೊತ್ತಾಗುತ್ತಲ್ಲ.
ನಮ್ಮ ಸಿನಿಮಾದೇ ಒಂದು ಹೇಳು, ಒಂದು ಡೈಲಾಗ್ ಹೇಳು.
ನಮ್ ಸಿನಿಮಾದ ಹೇಳ್ಬಿಡ್ತೀನಿ, ಬೇರೆ ಸಿನಿಮಾದ ಬೇಡ.
ಈಗ ಅವ್ರೇ ಅವ್ರು ಹೋಗ್ಲಿ ಮಾಡ್ಬಿಡು ಅಂದ್ರೆ ಮಾತ್ರ ನೀವು ಮಾಡೋದ ಈಗ?
ಸರಿ, ಅದೇ ನಮ್ಮ ನಾವ್ ಹೆಂಗೆ ನಮ್ ಗರ್ಲ್ ಫ್ರೆಂಡ್ ಅಲ್ಲ, ನನ್ನ ಸಿನಿಮಾದೇ ನಮ್ ಸಿನಿಮಾದೇ ಮಾಡ್ಬಿಡ್ತೀನಿ.
ಹಾ ಮಾಡಿ.
ಆಫ್ ಸ್ಕ್ರೀನಾ ಆನ್ ಸ್ಕ್ರೀನಾ?
ಓಕೆ.
ಓಕೆ, ನಮ್ಮ ವಿಲನ್ಗೆ ಫೈಟ್ ಮುಂಚೆ ಹೇಳೋ ಡೈಲಾಗ್ ಇದು.
ಹ್ಮ್
ಏ ಅಜರ್, ಇಲ್ಲಿ ಫೀಲ್ಡ್ ದೊಡ್ಡದು ಫೀಲ್ಡರ್ ಜಾಸ್ತಿ ಇದಾರೆ ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಂಡವ್ರು ನಾವೆಲ್ಲ. ಶೀಲ್ಡ್ ಗೆಲ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ಫೀಲ್ಡ್ ಯಾವುದೇ ಆಗಿರ್ಲಿ, ಫೀಲ್ಡರ್ಸ್ ಎಷ್ಟೇ ಚೆನ್ನಾಗಿರ್ಲಿ, ಬ್ಯಾಟಿಂಗ್ ಮಾಡೋದಷ್ಟೇ ನಮ್ ಗುರಿ.
ಸೂಪರ್.
ಈಗ ಏ ರಮ್ಯಾ ರಾಜಣ್ಣಂಗೋಸ್ಕರ ನೀನು ಒಂದು ರ್ಯಾಪ್ ಬಿಟ್ಟು ಹೇಳ್ಬೇಕು ಕಣೋ ನೀನು.
ಹ್ಮ್ Okay, super. Yes sir.
Baby.
Hmm yeah
ಹೇಳ್ಬೋ baby, ಅವ್ರಿಗೆ ಅವ್ರಿಗೆ ಹೇಳು ಚಿನ್ನ.
ಅವ್ರಿಗೆ
ಹ್ಞೂ
yeah
ಹಾ ಬೇಬಿ, ಎಲ್ಲ ಫುಲ್ ಇದೆ, ವೈ ಟೆನ್ಷನ್? ಇಂಥದ್ದು ಸುಮಾರು ಪೆನ್ ಡ್ರೈವ್ಗಳನ್ನು ನಾವು ಬಂದ್ ಮಾಡಿದೀವಿ, ಯಾಕಂದ್ರೆ ಯಾರ್ಯಾರ ಕೈಗೆ ಹೋಗಿ ಕೊಡ್ತೀವಿ ಅನ್ನೋದನ್ನ ನಮ್ಗೆ ಗೊತ್ತಿಲ್ಲ.
ಪೆನ್ ಡ್ರೈವ್ ಯಾರ್ದು ಅಂತ ಹೇಳ್ಬಿಡ.
ಹೇಳೋದ
ನೋಡಿದ್ದೀನಿ ಸರ್, ನಾನು ಟ್ರೈಲರ್ ನೋಡಿದ್ದೀನಿ.
ಪೆನ್ ಡ್ರೈವ್ ಟ್ರೈಲರಾ?
ಸಿನಿಮಾ ಚೆನ್ನಾಗಿತ್ತಾ?
ಸರ್, ಮೂವಿಯಲ್ಲಿ ನೀವು ಒಂದು ಕ್ಲಿಪ್ ಹಾಕಿದ್ದೀರ ಅಲ್ವಾ, ಒಂದು ಸೀನ್ ಇದೆ.
ಹೊಸ ವಿಷಯ, ಬ್ರೇಕಿಂಗ್ ನ್ಯೂಸ್, ಪೆನ್ ಡ್ರೈವ್ದು ಟ್ರೈಲರ್ ಬಂದಿದೆ.
ಯಪ್ಪ, ನನ್ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಹೋಗೋದು ನಾನೀಗ.
ರಮ್ಯಾ ರಾಜಣ್ಣ ಅವರು.
ಇಲ್ಲ ಸರ್, ಸೂಪರ್, ಒಳ್ಳೆ ಎನರ್ಜಿ ಸರ್. ಈ ತರ ಇರ್ಬೇಕು ಸೀರೆ, ನಿಜವಾಗ್ಲೂ ಹಿಂಗೆ ಇರ್ಬೇಕು.
ನೀವಿದ್ರೆ ಇರುತ್ತೆ.
ಅರುಣ್ ಸರ್ ಇದ್ರೆ ಮಾತ್ರನಾ ನೀವೆಲ್ಲ ಎನರ್ಜಿ ಇಲ್ಲ?
ಇಲ್ಲ, ಇಲ್ಲಿ ಬಂದಿರೋ ಎಲ್ಲ ಆಂಕರ್ಸ್ಗೂ ಗೋಳಿಕೊಂಡಿದೀವಿ.
ಓಕೆ,
ಅದ್ರಲ್ಲೂ ನಡೋಣ
ನಾಗಭರಣ
ಓ ಗುಬ್ಬಿ ಸರ್ ಅವರು.
ಪಾಪ ಅವ್ರು ತುಂಬಾ ಡೀಸೆಂಟ್ ಅವರು.
ಸ್ಟಾರ್ಟಿಂಗ್ ಜೋಶಲ್ಲಿ ಎ I ಎಲ್ಲ ಹಾಕಿದ ಹೆಸರು ಗೊತ್ತಾಗುತ್ತೆ, ನಂಗೆಲ್ಲ ಮರ್ತೋಯ್ತು, ಬಿಟ್ಬಿಡಿ.
ನನ್ನ ಹೆಸರು ಬಿಟ್ಬಿಡಿ, ನನ್ನ ಮುಗ್ಸ ಹೋಗ್ತಾರೆ ಅವ್ರು ಪಾಪ.
ನೆಕ್ಸ್ಟ್.
Super. Okay, ಆ ಟ್ರೈಲರ್ ವಿಷಯವಾಗಿ ಮಾತಾಡೋಣ ಸರ್. ಟ್ರೈಲರ್ ಅಲ್ಲಿ ಇನ್ನಷ್ಟು ವಿಚಾರಗಳು, I mean trailer ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಏನೋ ಈ ತರ ಒಂದು ವಿಷಯ ಇದೆ ಇದರಲ್ಲಿ ಅಂತ.
ಇದನ್ನ ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿನ ಅಥವಾ ಜಸ್ಟ್ ಕಾಲೇಜ್ ಸ್ಟೂಡೆಂಟ್ಸ್ ಬಂದು ನೋಡುವಂಥದ್ದು ಹೇಗೆ? ಮೂವಿ ಬಗ್ಗೆ ನೀವೇ ಹೇಳಿ.
ಇಲ್ಲ ಮ್ಯಾಮ್, ಆ್ಯಕ್ಚುಲಿ ಇಲ್ಲಿ ಇವ್ರ ಜೊತೆಗೆ ಇವರಿಗೆ ಪೇರೆಂಟ್ ಆಗಿ ಫ್ಯಾಮಿಲೀಸ್ ಮಾಡಿದ್ದಾರೆ. ಇವ್ರ ಪೇರೆಂಟ್ ಆಗಿ ಬಾ ಭವ್ಯ ಮ್ಯಾಮ್ ಮಾಡಿದ್ದಾರೆ. ನಿಮ್ಮಪ್ಪ ಯಾರು?
ಅರವಿಂದ್ ರಾವ್.
ಅರವಿಂದ್ ರಾವ್. ನಿಮ್ಮಪ್ಪ ಯಾರು?
Sameer Puranik sir.
ನಿಮ್ಮಪ್ಪ ಯಾರು?
ಪ್ರಶಾಂತ್ ಸಮೂಲಿ.
ನೋಡಿ.
ಸೂಪರ್.
ಸೊ ಇವು ಕಾನ್ಫ್ಲಿಕ್ಟ್ ಬಿಟ್ವೀನ್ ಇವರೆಷ್ಟು ಇಂಪಾರ್ಟೆಂಟು, ಪೇರೆಂಟ್ಸು ಅಷ್ಟು ಇಂಪಾರ್ಟೆಂಟ್ ಆಗ್ತಾರೆ. ಇವರ ಅವರ ಮಧ್ಯೆ ಇರೋ ಕಾನ್ಫ್ಲಿಕ್ಟ್. ಹಂಗಾಗಿ ಇದು ಕಂಪ್ಲೀಟ್ಲಿ ಪೇರೆಂಟ್ಸ್ ಬಂದು ನೋಡುವಂಥ ಸಿನಿಮಾನೇ ಇದೆ.
ಅಂದ್ರೆ ಪೇರೆಂಟ್ಸ್ ಈ ಸಿನಿಮಾ ಬಂದು ನೋಡಿ, ಅಂದ್ರೆ ಮಕ್ಕಳು ಈ ಈ ಒಂದು ಜನರೇಷನ್ ಅಲ್ಲಿ ಈ ತರ ಇರ್ತಾರೆ ಅಂತ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಕಾನ್ಸೆಪ್ಟ್ ಮೂವಿ ಅಂತ ನೀವು ಹೇಳ್ತಿರೋದು. ಅದೇ ನಾನು ಹೇಳ್ತಿರೋದು, ಜನಕ್ಕೆ ಈ ಮೂವಿ ಬಗ್ಗೆ ಒಂದು ಸ್ಪಷ್ಟತೆ, ಅಂದ್ರೆ ಯಾಕೆ ಥಿಯೇಟರ್ ಬಂದು ಜನ ಈ ಮೂವಿ ನೋಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಕೇಳ್ತಿರೋದು, ನೀವೇ ಹೇಳಿ.
ಸೊ ವೆರಿ ಸಿಂಪಲ್, ಏನಕ್ಕೆ ಈ ಸಿನಿಮಾ ಬಂದು ಥಿಯೇಟರ್ ನೋಡಬೇಕು ಅಂತ ಮತ್ತೆ ರಿಪೀಟ್ ಮಾಡ್ತಿದ್ದೀನಿ ಅಂದರೆ ನನಗೆ ಅರ್ಥ ಆಗಲಿಲ್ಲ ಕ್ವಶನ್ ಅದಕ್ಕೆ.
ಸರ್, ನಾನು ಹೇಳ್ತಿರೋದೇನು ಅಂತಂದ್ರೆ, ಈಗ ಎಸ್ ಈಗ ಟ್ರೈಲರ್ ನೋಡಿದ ತಕ್ಷಣ ನಾವು ಕೆಲ್
ಸ್ಪಷ್ಟತೆ ಅಂತೆ ಸರ್, ಒಂದ್ ವರ್ಡ್.
ಇಲ್ಲ, ಅರ್ಥ ಆಯ್ತು, ಹೇಳ್ತೀನಿ.
ಸರ್ ಟ್ರೈಲರ್ ನೋಡಿದ ತಕ್ಷಣ ಸಿಗರೇಟ್
ಓಕೆ, ಏನಕ್ಕೆ ಆಡಿಯನ್ಸ್ ನೋಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ರ್ಯಾಪರ್ ಚಂದನ್ ಶೆಟ್ಟಿ ಅವರು ಬಿಗ್ ಸ್ಕ್ರೀನ್ಗೆ ಫಸ್ಟ್ ಟೈಮ್ ಬರ್ತಿದ್ದಾರೆ.
ಅದೊಂದು ಸಸ್ಪೆನ್ಸ್ ಅಲ್ವಾ, ಲಾಸ್ಟ್ ಅಲ್ಲಿ ಬರ್ತಾರೆ.
Last student in between parents ಮಧ್ಯೆ ಕಾನ್ಫ್ಲಿಕ್ಟ್ ಆಗಿರುತ್ತೆ. ಟ್ರೈಲರ್ ರಿಲೀಸ್ ಆಗಿದೆ. ಆ ರಿಲೀಸಲ್ಲಿ ನೀವು ನೋಡಿರ್ತೀರ ಎ ಸೈಡ್ಗೂ ಬಿ ಸೈಡ್ಗೂ ಏನು ಕನೆಕ್ಟಿವಿಟಿ ಇದೆ ಅಂತ, ಮತ್ತು ಕ್ಯಾರೆಕ್ಟರ್ ಚೇಂಜ್ ಅವ್ರಿಗೂ ಗೊತ್ತಾಗುತ್ತೆ ನಿಮಗೆ. ಹಾಗಾಗಿ ಆಡಿಯನ್ಸ್ ಏನಕ್ಕೆ ಬರಬೇಕು ಅಂದರೆ ಟೂ ಶೇಡ್ಸ್ ಇದೆ ಇಲ್ಲಿ. ಅಂದರೆ ಹುಡುಗರದು ಗ್ರೇ ಶೇಡ್ಸಲ್ಲಿರುತ್ತೆ, ಚಂದನ್ ಶೆಟ್ಟಿದು ಗ್ರೇ ಸೈಡಲ್ಲಿರುತ್ತೆ, ಆಮೇಲೆ ಗ್ರೀನ್ ಶೇಡಿಗೆ ಬರುತ್ತೆ, ಆಮೇಲೆ ಇವ್ರದ್ದು ವೈಟ್ ಶೇಡ್ ಆಗುತ್ತೆ, ಆಮೇಲೆ yellow shade, dark shade, yellow shade, ಎಲ್ಲ ಕಲರ್ಸು ಬಂದು ಹೋಗುತ್ತೆ, ಬೇರೆ ವಿಚಾರ.
Okay
so ಇಲ್ಲೇನು ಅಂತ ಹೇಳಿದ್ರೆ, ಸ್ಟೂಡೆಂಟ್ಸಿಂದ ಹಿಡಿದು ಫ್ಯಾಮಿಲಿವರೆಗೂ ನೋಡೋ ಸಿನಿಮಾ. ಒಂದ್ಸರಿ ನೀವು ಸಿನಿಮಾ ನೋಡಿದ್ಮೇಲೆ ಅದರಲ್ಲಿ ಒಂದು ಎಮೋಷನ್ನ ಡೆಲಿವರಿ ಆಗುತ್ತೆ. ಅಂದರೆ ಪೇರೆಂಟ್ಸು, ಸ್ಟೂಡೆಂಟು, ಚಂದನ್ ಅವ್ರ ಮಧ್ಯೆ ಇನ್ನೂ ಒಂದು ಕ್ಯಾರೆಕ್ಟರ್ ಇದೆ.
cat okay
okay, ಅದು ಅನ್ನೋನ್ ಕ್ಯಾರೆಕ್ಟರ್, ಅನ್ನೋನ್ ಎಮೋಷನ್ಸ್ನ ನಿಮ್ಗೆ ಡೆಲಿವರಿ ಮಾಡುತ್ತೆ. ಅಷ್ಟು ಸ್ಟ್ರಾಂಗ್ ಆಗಿದೆ ಎಲಿಮೆಂಟು. ಆಮೇಲೆ ಪ್ಯೂರ್ಲಿ ನಿಮ್ಮನ್ನ ಎಂಟರ್ಟೈನ್ ಮಾಡುತ್ತೆ. ಸಾಂಗ್ಸ್ ಇದೆ, ಫೈಟ್ಸ್ ಇದೆ, ರ್ಯಾಗಿಂಗ್ ಇದೆ, ಲವ್ ಇದೆ, ಫ್ಯಾಮಿಲಿ ಎಮೋಷನ್ಸ್ ಇದೆ. ಕೊನೆಗೆ ಹಾರ್ಟನ್ನ ಬಾರೋ ಮಾಡಿ ಸಿನಿಮಾಯಿಂದ ಆಚೆ ಕಳಿಸ್ತೀವಿ. This A yes.
okay all in one movie.